Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
10 ಲಕ್ಷ ಇರ್ಲಿ, 1 ರೂಪಾಯಿ ಇರ್ಲಿ ಸರ್, ಅದು ವಿತೌಟ್ ಅದು ಸಾಮಾನ್ಯ ಮೇಂಟೆನೆನ್ಸ್ ಹೆಂಗ್ ಮಾಡ್ತಾರೆ ಸರ್ ಅವ್ರು ಮತ್ತೆ?
ಅದೇ ಯಾರ ದುಡ್ಡು ಅಂತ ಕಳ್ತನ ಆಯ್ತು, ಯಾರ ದುಡ್ಡು ಅಂತ ಕಳ್ತನ ಆಯ್ತು ಸರ್? ಅದ್ರ ಮೇಲೆ ಏನು ಆಕ್ಷನ್ ತಗೊಂಡಿಲ್ಲ ನೀವು. ಎಷ್ಟು ಬೇಜವಾಬ್ದಾರಿ ಇದೀರಲ್ಲ ಸರ್.
ಸರ್
ಹೌದು ಸರ್, ಹೌದು.
ಯೋಚನೆ ಮಾಡಿ.
ಕೊಡ್ಬೇಕಲ್ಲ, ಯಾರು ಮಾಡ್ತಾರೆ ಕಳ್ತನ?
ಕಳ್ತನ ಯಾರು ಮಾಡ್ತಾರೆ? ಕಳ್ತನ ಯಾರು ನಮ್ಮ ಕಾರ್ಪೊರೇಟ್ ಮುಂದೆ ನಿಮ್ದು ಕಾರ್ ತಗೊಂಡು ಬಂದ್ರೆ ಆಯ್ತಾ? ಮತ್ತೆ ಯಾಕೆ
ಅಲ್ಲ ಸರ್, ಏನ್ ಸರ್ ಇದು? ಅಲ್ಲ ಸರ್, ಮಂದಿ ದುಡ್ಡಲ್ಲ ಸರ್, ಜನರ ದುಡ್ಡಲ್ಲ ಸರ್, ನಮ್ಮೆಲ್ಲರ ದುಡ್ಡಲ್ಲ ಸರ್.
ಕಳ್ತನ ಆಗ್ಬಿಟ್ರೆ ಕೊಟ್ಬಿಡಲ್ಲ.
ಸರ್ ಕಳ್ತನ ಆಗಿದ್ರೆ
ಏ ಅಲ್ಲ ಸರ್, ಅಲ್ಲ ಸರ್, ಕಂಪ್ಲೀಟ್ಲಿ ನೀವು ಒಂದಕ್ಕೊಂದು ತಾಳೆನೇ ಆಗ್ತಾ ಇಲ್ಲ.
ಸರ್
ನೀವಿಬ್ರು ಹೇಳೋ ಆನ್ಸರ್ಸ್ ಒಂದಕ್ಕೊಂದು ತಾಳೆನೇ ಆಗ್ತಾ ಇಲ್ಲ. ಇದು ಈ ತರ ಮಾಡಬಾರ್ದು.
ಸರ್ ಒಂದೇ ನಿಮಿಷ, ಕಳ್ತನ ಆಗಿದ್ದನ್ನ ಅವನೇ ಮಾಡ್ತಾನೆ ಸರ್. ಓಕೆ
ಏನ್ ಮಾಡ್ತಾ ಇದ್ದಾರೆ ಸರ್? ಅಲ್ಲ, 2 ಕೋಟಿ ತಗೊಂಡೋಗಿ ಇಲ್ಲಿ ತಿರುಗಿ ಹೋಗ್ತಾ ಇಲ್ಲ.
ಸರ್, ಏನಾಗಿದೆ? ಅಣ್ಣ, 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 ಈಗ ಸರ್ ಏನ್ ಹೇಳಿದ್ರು? ಪೇಮೆಂಟ್ ಕೊಡುವಾಗ ಮಾಡಿ ಕೊಡ್ತೀನಿ ಅಂತ ಈಗ ಹೇಳಿದ್ದಾರೆ. ಓಕೆ, ಈ ಡೇಟ್ ಏನಿದೆ ಅದು?
ಆಗಸ್ಟ್
ಆಗಸ್ಟ್. ಇದೇ ದಿನ ಡೇಟು ಮಾರ್ಚ್ ತರ ಡೇಟ್.
ಇವತ್ತು ಮೇ ಸರ್ ಇವತ್ತು.
ಈಗ ಅವ್ರು ಯಾಕೆ ಸ್ಟಾರ್ಟ್ ಮಾಡಿದ್ರೆ ಸರ್ ಅವರು?
ಸರ್, ಲೈನ್ ಬ್ಲಾಕ್ ಆಗಿದೆ ಸರ್.
ಅವ್ರು ಹೆಂಗ್ ಕೊಟ್ಟಿದ್ದಾರೆ ಅವರು?
ಒಂದು ನಿಮಿಷ ಸರ್.
ಸರ್, ಫ್ಲೋ ಆಗ್ತಾ ಇದೆ ಅಲ್ಲಿ, ಲೈನ್ ಫ್ಲೋ ಆಗಿದೆ, ಕಾಣ್ತಾ ಇದೆ ಅಲ್ಲಿ.
ಸರ್, ಸೆಂಟ್ರಲ್ಲಿ ಹೋಗ್ತಾ ಇದೆ, ಅದನ್ನ ರಿಪೇರಿ ಮಾಡಿ ಮಾಡ್ತೀನಿ
ಏನ್ ಮಾಡ್ತೀರಾ? 3 ತಿಂಗಳು ಸರಿ ಇದೆ ಈಗ.
ಸರ್. ಇನ್ನೊಂದು ತಿಂಗಳು
3 ತಿಂಗಳು ಟೈಮ್ ಕೊಟ್ಟಿದ್ರೆ ಮತ್ತೆ ಯಾಕೆ ಹಂಗೆ ತಿನ್ನ?
ಸರ್. ಅವ್ನು ಬಂದಿಲ್ಲ.
ಯಾಕೆ ಕೊಟ್ಟಿದ್ದಾರೆ? ಯಾಕೆ ಮತ್ತೆ ಯಾಕೆ ಕೊಟ್ಟಿ ಪೇಮೆಂಟ್? ಅವ್ನು ಪೇಮೆಂಟ್ ಯಾಕೆ ಕೊಟ್ಟಿದೆ?
ಸರ್, ಅಲ್ಲೇ ಸರ್ ಕೊಟ್ಟಿರೋದು
ಅದೇ ಯಾಕೆ ಕೊಟ್ಟಿ ಪೇಮೆಂಟ್? ಅವ್ನು ಬಂದಿಲ್ಲ, ಯಾಕೆ ಕೊಟ್ಟಿ ಪೇಮೆಂಟ್ ನೀವು?
ಸರ್. ಕೊಟ್ಟೆ ಮಾಡ್ತೀನಿ ಅಂದಿದ್ದ ಕೊಟ್ಟೆ
ಅದೇ ಸರ್, ಎಲ್ಲಿ ಮಾಡಿದ ಅವನು?
ಸರ್.
ಅವ್ನು ಬಂದು ಅವ್ನ ಪೇಮೆಂಟ್ ಚೆಕ್ ಅವ್ನು ಕೊಡ್ಬೇಕಲ್ಲ, ಅವ್ನು ಬರ್ಬೇಕಲ್ಲ ಇಲ್ಲಿಗೆ.
ಸರ್ ಬಂದಿಲ್ಲ
ಅವ್ನು ಬಂದಿದ್ದಾನ? ಅವ್ನು 3 ತಿಂಗಳು ರೆಡಿ ಮಾಡ್ತೀನಿ ಅಂತ ಹೇಳ್ತಾನೆ, ಸಾಮಾನು ಹಾಕ್ತೀನಿ ಅಂತ ಹೇಳ್ತಾನೆ ಅಂತ ಹೇಳ್ತಿದ್ರೆ ನೀವು ಎಲ್ಲ ಹಾಕಿದಾನ ಅವನು?
ಸರ್. ಸಾಮಾನು
ಇದು ಮಾಡ್ತೀನಿ ಫೋಟೋಸ್ ಅವಾಗ ನಾನು ಏನ್ ಮಾಡಿಲ್ಲ, ಯಾಕೆ ಕೊಟ್ಟಿಲ್ಲ ಪೇಮೆಂಟ್?
ಸರ್ ಎಲ್ಲ ಮೆಟ್ಟೆ ಎಲ್ಲ ಹಾಕಿ
ಅವನ ಕಡೆ ತೋರ್ಬೋದಲ್ಲ, ಇಲ್ಲಿ ದುಡ್ಡಿದೆ, ನಿಮ್ಗೆ 2 ಕೋಟಿ ಪೇಮೆಂಟ್ ಮಾಡ್ತೀನಿ, ಸ್ಟಾಕ್ ಮಾಡಪ್ಪ ಅಂತ ಹೇಳ್ಬೋದಲ್ಲ.
ಸರ್ ಹೇಳಿದ್ರಿ. ಇನ್ನೊಂದು
ಯಾಕೆ ನೀವು ದುಡ್ಡು ತಗೊಳಕ ಮಾಡಿರೋದು?
ಇಲ್ಲ ಸರ್,
ಮತ್ತೆ ಯಾಕೆ ಮಾಡಿಲ್ಲ ನನ್ನ ಕೆಲಸ?
ಇನ್ನೊಂದು ಮಂತಲ್ಲಿ ಹ್ಯಾಂಡ್ ಓವರ್ ಮಾಡ್ತೀನಿ
ಬೇಡ ಸರ್, ಈಗ ಯಾಕೆ ಆಗಿಲ್ಲ?
ಸರ್. ಅವ್ನು ಬಂದಿಲ್ಲ.
ಇವತ್ತಿನ ಹಂಗೆ ಇದೆ ಅದು.
ಅಲ್ಲ ಇವತ್ತು ಅಲ್ಲ,
ಇವತ್ತಿನವರೆಗೂ ಹಂಗೆ ಇದೆ. ಯಾವಾಗ ನಾನು 2 ಮಂತ್ಸ್ ಆಗಿದೆ ಫೋಟೋಸ್.
ಇವತ್ತು ಈ ಸಬ್ಜೆಕ್ಟ್ ಪ್ರಭಂಜನ್ ರೈಸ್ ಮಾಡ್ಲಿಲ್ಲ ಅಂದ್ರೆ ಮುಚ್ಚೋಗ್ತಿತ್ತದು.
ಮುಚ್ಚೋದು.
ಆ ದುಡ್ಡು ಮತ್ತೆ ಇನ್ನೂ ಡ್ರಾ ಮಾಡ್ಕಂತಿದ್ದ, ಇನ್ನೂ ಬ್ಯಾಲೆನ್ಸ್ ಅಮೌಂಟ್ ಡ್ರಾ ಮಾಡ್ಕಂತಿದ್ದ.
ಇಲ್ಲ ಸರ್, ಅಮೌಂಟ್ ಕೊಟ್ಟಿಲ್ಲ ಸರ್.
ಅಲ್ಲ ಸರ್, ಈಗ ಕೇಳಿದ್ರೆ ಇವತ್ತು ಮಾಡ್ತಾನಂತೆ, ಇನ್ನೊಂದ್ ತಿಂಗಳಾಗ ಮಾಡ್ತಾನಂತೇಳಿ ನೀವು ಸಭೆಗೆ ಯಾಕೆ ತಿಳಿಸ್ಲಿಲ್ಲ?
ಸರ್, ಲಾಸ್ಟ್ ಟೈಮ್ ಡಿಸ್ಕಸ್ ಮಾಡಿ ಆಗಿಲ್ಲ
ಅಲ್ಲ ಸರ್, ನಾವು ಪೇಮೆಂಟ್ ಕೊಟ್ಟಿವಿ, ಇನ್ನೂ ಸ್ಟಾರ್ಟ್ ಆಗಿಲ್ಲ ಅಂತೇಳಿ ನಾವು ಎಲ್ಲದಕ್ಕೂ ವಾಚ್ಮ್ಯಾನ್ ಕೆಲಸ ಮಾಡ್ತಾ ಇರ್ಬೇಕಾ ನಾವು?
ಸರ್. ಇನ್ನೊಂದು
ಅಲ್ಲ ಸರ್, ನೀವ್ ಯಾಕೆ ಸಂಬಳ ತಗೋಬೇಕಿನ್ನ? ನೀವ್ ಯಾಕೆ ಬೇಕು? ಕಮಿಷನರ್ ಅವ್ರು ಯಾಕೆ ಬೇಕು? ನಾವೇ ಎಲ್ಲರೂ ಸೇರಿ ಎಲ್ಲ ಕೆಲಸ ಮಾಡ್ಕೊಂತೀವಿ ಹೇಳು. ನಿಮ್ಮನ್ನ ಯಾಕೆ ಇಟ್ಟಿರೋದು ಅಧಿಕಾರಿಗಳನ್ನ?
ಅಣ್ಣ, ಬಿಫೋರ್ ಆಗಸ್ಟ್ ಸಬ್ಜೆಕ್ಟ್ ಬಂದಿದೆ? ನನ್ ವ್ಯತ್ಯಾಸ ಬಂದಿಲ್ಲ, ಬಂದಿದೆ.
ಸರ್ ಬಂದಿದೆ
ಏ ಏನ್ ಮಾತಾಡ್ತೀವಿ ಸರ್?
ಜಿಬಿಎಲ್ ಬಂದಿಲ್ಲ, ಜಿಬಿಎಲ್ ಬಂದಿಲ್ಲ ಸರ್.
ದುಡ್ಡು ಕೊಡೋದು ಬಂದಿಲ್ಲ.
ಕೋಟಿಂಗ್ ಫೈನಾನ್ಸ್ ಸೇವಿಂಗ್ಸ್ ಬಂದ್ರೆ ಬ್ಯಾಂಕ್ ಓಡ್ತಿದೆ ಸರ್.
ಪೇಮೆಂಟ್ ಇಶ್ಯೂ ಮಾಡ್ತಾ ಇದೀವಿ ಅಂತೇಳಿ ಸಬ್ಜೆಕ್ಟ್ ಸರ್.
ನಾನು ಜಿಬಿಎಲ್ ಬಂದಿಲ್ಲ. ಹಿಂದೆ ನೀವು ಪಾಯಿಂಟ್ಸ್ ಆಡ್ ಮಾಡ್ಕೊಂಡಿರ್ಬೋದು, ಜಿಬಿಎಲ್ ಮಾತ್ರ ಡಿಸ್ಕಸ್ ಆಗಿಲ್ಲ ಈ ಪಾಯಿಂಟ್.
ಸರ್, ಬಂದಿದೆ.
ಅಂದ್ರೆ ನಮ್ಗೆ ಗೊತ್ತಿಲ್ಲ, ಪಾಯಿಂಟ್ಸ್ ಇಲ್ಲ, ಅದನ್ನ ಆಡ್ ಮಾಡ್ಕೊಂಡಿರ್ತೀರಾ. ಇಲ್ಲ, ಜಿಬಿಎಲ್ ಡಿಸ್ಕಸ್ ಆಗಿಲ್ಲ.
ಸರ್, ಅದ್ರಲ್ಲಿ ಪ್ರೊಸೀಡಿಂಗ್ಸ್ ಅಲ್ಲಿ ಹಿಂದೆ ಬರ್ಕೊಂಡ್ರೆ ಹೆಂಗ್ ಗೊತ್ತಾಗುತ್ತೆ? GP discuss ಆಗಿಲ್ಲ. ನನ್ನ ಕಡೆ ಕಾಪೀಸ್ ಇದಾವೆ, ಏನ್ ಕೊಟ್ಟಿದ್ದೀರ ಅಂತ ಕಾರ್ಪೊರೇಷನ್ ಇಂದ. ಅದ್ರಲ್ಲಿ ಒಂದು ಕಾಪಿ ಇಲ್ಲ. ಒಂದು ವರ್ಷದಿಂದ ನೋಡ್ತೀನಿ ಸರ್ ನಾನು, ಒಂದು ವರ್ಷದಿಂದ ನೋಡ್ತೀನಿ, ಅಡಿಷನಲ್ ಕಾಪೀಸ್.
ಸ್ವಲ್ಪ ನಿಮಗೆ ಜ್ಞಾನ ಇರಬೇಕು. ಸರ್ಕಾರ ನಿಮಗೆ ಸಂಬಳ ಕೊಡ್ತತೆ, ಎಲ್ಲ ಕೊಡ್ತತೆ, ಫೆಸಿಲಿಟೀಸ್ ಇದೆ. ಮೊನ್ನೆ ಅಲ್ಲಿಪುರ್ ಕೆರೆ ಒಳಗೆ ಒಂದು ಸಾವು ಆಗ್ತತೆ. ಆ ನೀರು ಇಡೀ Ballari ನಗರದ ಗ್ರಾಮಾಂತರ ಕ್ಷೇತ್ರದ ಜನ ಎಲ್ಲ ನೀರು ಕುಡಿತಾರೆ. ಆ ಬಾಡಿ ತೆಗಿಯಕ್ಕೆ ನೀವು ಕಣ್ಣು ಮುಚ್ಕೊಂಡು ಮನೆಯಲ್ಲಿ ಕುಂದಿರ್ತೀರಿ, ಬಾಡಿ ಪಾಯ್ಸನ್ ಆಗ್ತತೆ. ಅಲ್ಲಿ ಕೇಳಿದ್ರೆ ಕೆಳಗ ಅಧಿಕಾರಿಗಳು ನಿಮ್ಗೆ ಹೇಳಿದ್ರೆ ನೀವು ಏನ್ ಹೇಳ್ತೀರಾ? ನನ್ ಕೆಲಸ ಇಲ್ಲ ಅಂತ ಹೇಳ್ತೀರಿ ನೀವು. ನಿಮ್ ವಾಟ್ಸ್ ರೆಕಾರ್ಡಿಂಗ್ ಇದೆ ನನ್ ಕಡೆ.
ಇಲ್ಲ ಸರ್, ಅದು ಇಮಿಡಿಯೇಟ್ ಕಂಪ್ಲೇಂಟ್ ಕೊಟ್ಟು ಸರ್.
ಏನ್ರಿ ನೀವು ಒಂದು ಅಧಿಕಾರಿ ಏನ್ರಿ? ಜನರು ನೀರು ಕುಡಿಯೋದು ವ್ಯವಸ್ಥೆಗೆ ನೀವೆಲ್ಲ ಜನರು ಸಹಾಯ ಮಾಡ್ತೀರಲ್ರಿ?
ಸರ್, ಆ ಥರ ಇಲ್ಲ
ನಿಮ್ಗೆ ಜನರಂತೆ ಇಂಪಾರ್ಟೆನ್ಸ್ ಅಲ್ಲ.
ಸರ್. ಇದೆ ಸರ್, ಇಮಿಡಿಯೇಟ್ಲಿ
ನೀವು ಏನ್ ಮಾಡ್ತೀರಿ? ಇದು ನೋಡಿದ್ರೆ ಹಿಂಗ್ ನಡೆಯಕತ್ತೈತೆ, ಇದು ನೋಡಿದ್ರೆ ಹಿಂಗಿದೆ. ನೀವು ಆಕ್ಚುಲಿ ಈ ಪೋಸ್ಟ್ಗೆ ಅರ್ಹತೆ ಇಲ್ಲ ರೀ ನಿಮ್ಗೆ.
ಸರ್. ಕಂಪ್ಲೇಂಟ್ ಕೊಟ್ಟು ಇಮಿಡಿಯೇಟ್ಲಿ ತೆಗ್ಸಿದೆ ಸರ್. ಕಂಪ್ಲೇಂಟ್ ಕೊಟ್ಟು ಇಮಿಡಿಯೇಟ್ಲಿ ಹೊರ ತೆಗ್ಸಿದೆ ಸರ್.
ನೀವು ಎಲ್ಲಿ ಹೋಗಿರಿ ಅಲ್ಲಿ?
ಸರ್, ಅವತ್ತು ಊಟ
ಆ ಸ್ಪಾಟ್ ನಲ್ಲಿ ಹೋಗಿರೋಂತ ಒಂದು ಫೋಟೋ ತೋರಿಸ್ರಿ ನೀವು.
ಸರ್.
ಇಡೀ Ballari ಜನ ಎಲ್ಲ ನೀರು ಕುಡಿತಾರದು.
ಅವತ್ತು ಊಟ
ಆ ಫೋಟೋ ತೋರಿಸ್ರಿ ಸಭೆಗೆ, ಏನ್ ಪರಿಸ್ಥಿತಿ ಆಗಿದೆ ಅಂತ ಹೇಳಿ.
ಸರ್, 2 ಅವರ್ಸ್ನಲ್ಲಿ ತೆಗೆದ ಸರ್ ಅದನ್ನ.
ಕಮಿಷನರ್ ಅವರು ಹೇಳಿದ್ರೆ ನಮ್ಗೆ ಸಂಬಂಧ ಇಲ್ಲ ಅಂತ ಹೇಳ್ತೀರಿ ನೀವು ಅಲ್ಲಿ.
ಇಲ್ಲ ಸರ್, ಆ ಥರ ಇಲ್ಲ, ಆ ಥರ ಇಲ್ಲ,
ನೀವು ಸುಮ್ನೆ 6 ವರ್ಷ 8 ವರ್ಷ ಒಂದೇ ಸ್ಥಾನದಲ್ಲಿ ಇಟ್ಕೊಂಡು ಡ್ಯೂಟಿ ಮಾಡಿ ಜನರಿಗೆಲ್ಲ ಸಹಾಯ ಕೆಲಸ ಮಾಡ್ಬೇಡ್ರಿ.
ಆ ಥರ.
ಜನರು ನೀರ್ ಕುಡಿಯೋದಂದ್ರೆ ಏನ್ರಿ?
ಯಾರು ಈ ಜೆ
ಗಾದಪ್ಪಣ್ಣವ್ರು ಇದ್ದಾರೆ, ಎಲ್ಲರೂ ಇದ್ದಾರೆ, ಅವರು KWS ಅವರು ಇದ್ದಾರೆ. ಇನ್ನೂ ಬೇಕಂದ್ರೆ ಇನ್ನೂ ಒಂದು ಇಬ್ಬರನ್ನ ಎಕ್ಸ್ಟ್ರಾ ಆ್ಯಡ್ ಮಾಡಿ ಕಂಪ್ನಿನಲ್ಲಿ, ತೊಂದರೆ ಏನಿಲ್ಲ. ಮಾಡ್ಕೊಂಡು ಅಲ್ಲಿ ಡಿಸ್ಕಸ್ ಮಾಡಿ ಆ ಪೇಮೆಂಟ್ ಹೇಗಾಗತ್ತೆ, ಯಾರ್ಯಾರ ಮನೆಗೆ ಹೋಗೈತೆ, ಅವೆಲ್ಲ ಡಿಸ್ಕಸ್ ಅಲ್ಲಿ ಮಾಡೋಣ. ಎಲ್ಲ ಬೇಕಾದ್ರೆ ಇನ್ನೂ ಇಬ್ಬರನ್ನ ಆ್ಯಡ್ ಮಾಡಿ ಅದು ಕಂಪ್ನಿನಲ್ಲಿ ಇದನ್ನ ನಿರ್ಧಾರ ಮಾಡೋಣ ಏನಂಬುದು.
ಈಗ ಇವತ್ತು ಕಮಿಟಿ ಮಾಡ್ಲಿಕ್ಕೆ ಮೇಯರ್ ಅವ್ರು
ಅಲ್ಲ, ಕಂಪ್ನಿ ಮಾಡಿವಲ್ಲ, ಮಾಡ್ಲಿಕ್ಕಲ್ಲ.
ಈಗಲೇ ಆಗ್ಬಿಡ್ಲಿ ಸರ್, ವಿಷಯ ಏನಿದೆ ಇವಾಗೇ ಆಗ್ಲಿ. ಇವತ್ತೇ ನಮ್ಮ GP pass ಆಗಲಿ ಡೀಟೇಲ್ಸ್ ಎಲ್ಲ.
ಅಲ್ಲ, ಡೀಟೇಲ್ ಪಾಸ್ ಆಗಲ್ಲ.
ಟೋಟಲ್ ಯಾರು ಇದ್ದಾರೆ ಕಮಿಟಿಯಲ್ಲಿ, ಯಾರು ಇರ್ತಾರೆ, ಏನೇನ್ ಡೀಟೇಲ್ಸ್ ಓದ್ಕೋಬೇಕು. ಇದೊಂದೇ ಅಲ್ಲ ಸರ್, ಇನ್ನ ಹಳೆ ಕೂಡ.
ನಾವು ಹಳೆ
ಅವರಲ್ಲಿ ಸೂಕ್ತ ಇದೆ, ತಪ್ಪೇನಿಲ್ಲ. ಇದು ಆಲ್ರೆಡಿ ಒಂದು ಕಮಿಟಿ ಇದೆ ಅದು. ಸೊ ನೀವು ಹೇಳಿದಾಗೆ ಈ 2 ಕೋಟಿ ಕೂಡ, ಈ 2 ಕೋಟಿ ಏನು ನಮ್ಗೆ ಅನುಮಾನಾಸ್ಪದ ಇದೆ ಮೇಲ್ನೋಟ ಕಾಣ್ತಾ ಇದೆ ಅದು ಅನುಮಾನಾಸ್ಪದ.
ಆಲ್ರೆಡಿ ಕಮಿಟಿ ಇದೆ, ಆ ಕಮಿಟಿನಲ್ಲಿ ಇನ್ನ ಇಬ್ಬರನ್ನ ಆಡ್ ಮಾಡೋಣ.
ಅದಕ್ಕೆ ಇದನ್ನು ಸಹ ಸಬ್ಜೆಕ್ಟ್ ತಂದು ಮುಂದೆ ಜೀ ಒಳಗಡೆ ಒಂದು ಪರಿಣಾಮವಾಗಿ
ಅದನ್ನ ಪ್ರಬಂಧನ ಆಡ್ ಮಾಡ್ರಿ ಅದ್ರಲ್ಲಿ ಆ ಕಮಿಟಿಯಲ್ಲಿ.
ಅಲ್ಲ, ಅದು ಅಲ್ಲ, ಒಂದು ನಿಮಿಷ.
ಅಣ್ಣ, ನೀವ್ ಹೇಳಿದ್ದೋದ್ನ ಆಡ್ ಮಾಡೋಣ ಕಮಿಟಿನಲ್ಲಿ. ಆಲ್ರೆಡಿ ಕಮಿಟಿ ನಾವು ಸ್ಥಾಪನೆ ಮಾಡಿದ್ವಿ, ಅದರಲ್ಲಿ ಒಬ್ಬರನ್ನ ಆಡ್ ಮಾಡೋಣ, ಅಲ್ಲಿ ಚರ್ಚೆ ಮಾಡೋಣ. 2 ಕೋಟಿ ಯಾರ ಮನೆಗೆ ಹೋಯ್ತು, ಹೆಂಗ್ ಹೋಯ್ತು ಅಂಬೋದು ಅಲ್ಲಿ ಚರ್ಚೆ ಮಾಡೋಣ. ಅಲ್ಲಿದ್ದೇ ಇರ್ತೀವಲ್ಲ, GB meeting ನಡೀಲಿ ಮುಂದಕ್ಕೆ.
ಮಾಡಿ
ಇಲ್ಲ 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 ಪ್ರಭಂಜನ, ಅದಕ್ಕ ಅದ್ರಲ್ಲಿ ನಾನು ಮೆಂಬರ್ ಇದ್ದೀನಿ ಆ ಕಮಿಟಿ.
ಕ್ಲಾರಿಫಿಕೇಶನ್ ಆಗಿದೆ ಇಷ್ಟವರೆಗೂ? ಅಣ್ಣ, ಕ್ಲಾರಿಫಿಕೇಶನ್ ಆಗಿದ್ಯಾ?
ನಾವು 8 ಸಲ ಮೀಟಿಂಗ್ ಕರೆದು ಒಂದ್ ಸಲ ಬಂದ್ರು ಮೀಟಿಂಗ್, 8 ಸಲ ಪೋಸ್ಟ್ಪೋನ್ ಮಾಡಿದೀವಿ ಸಾಹೇಬ್ರ ಸಲುವಾಗಿ.
ಇದಕ್ಕೋಸ್ಕರ ಡೈಲಿ ಅಂತ ಹೇಳ್ತಾರೆ ಪೇಮೆಂಟ್ಗೆ.
ಅಲ್ಲ ಅಲ್ಲ, 8 ಸಲ, 8 ತಿಂಗಳು ಆಯ್ತು.
ಮೀಟಿಂಗ್ ಕರೆಯಕ್ಕೆ ಬರಂಗಿಲ್ಲ ಅಣ್ಣ. ಅದೇ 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 8 ಸಲ ಕರೀರಂತ. ಈ ಪೇಮೆಂಟ್ಗೋಸ್ಕರ ಎಷ್ಟು ಸರಿ ಮಾತಾಡಿದಾರೆ ಗೊತ್ತಾನ? ಅವ್ರು ಎಷ್ಟು ಪ್ರಯತ್ನ ಪಟ್ಟು ಪೇಮೆಂಟ್ ಮಾಡಿಸಿದ್ದಾರೆ. ಮೀಟಿಂಗ್ ಬರ್ಲಿಕ್ಕೆ ಏನ್ ಪ್ರಾಬ್ಲಮ್ ಅವ್ರಿಗೆ? ಹೋಗಿ ಅದಾದ ಒಂದಾದ್ರು ಹ್ಯಾಂಡ್ ಓವರ್ ಆಗಿದೆಯಾ?
ಈಗ
ಆಗಿಲ್ಲ.
ಆಗಿಲ್ಲ.
ಆ ದುಡ್ಡು ಎಲ್ಲಿ ಹೋಗಿದೆ? ಅದು ಕೂಡ ಸ್ಕ್ಯಾಮೇ.
ಇಲ್ಲ, ಇದೆಲ್ಲ ಸಿಗ್ತಾನೆ ಇದೆ, ಮೇಡ್ ಕಾಣ್ತದೆ ಸರ್. ಕಮಿಟಿ ಇದೆ ಸರ್, ಅಂದಂಗೆ
ನಾವು ಸುಮ್ಮನೆ ಟೈಮ್ ಪಾಸ್ ಸ್ಕ್ಯಾಮ್ ಅಂತ ಹೇಳಂಗಿಲ್ಲ ಸರ್.
ಅಷ್ಟು ಮಾಡಿ ಕಮಿಟಿ ಮಾಡಿವಲ್ಲ,
ಅದ್ರಲ್ಲಿ ಪ್ರಾಬ್ಲಮ್ ನೋಡಿದ್ಕೋಸ್ಕರ ಹೇಳ್ತಾ ಇದೀವಿ, ತನಿಖೆ ಆಗ್ಬೇಕು, ಅದ್ರ ಪ್ರಕಾರ ರಿಪೋರ್ಟ್ ಬರ್ಬೇಕು.
ಇವತ್ತು
ಸರ್, ಆಗ್ಲಿ ಸರ್.
ಆ ಕಮಿಟಿನಲ್ಲಿ ಯಾರ್ಯಾರಿಗೆ ಇದು ಲೋಕಾಯುಕ್ತ ಕೊಡ್ತಿರೋ
ಅಲ್ಲ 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 ಅಲ್ಲ, ನೀವು ಈ ತರ ಮಾಡ್ಕೊಂಡು ಹೋದ್ರೆ ಎಲ್ಲ ಹೆಂಗೆ ಆಗ್ತಾವ ಮತ್ತೆ?
ಸರ್.
ಕೊಡ್ತಿರೋ ಅದೇ ನಿರ್ಧಾರ ಆಗಿ ಹೈಯರ್ ಅಥಾರಿಟಿ ಹೋಗ್ಲಿ ಬಿಡಿ, ಕೊಡಿ ಕೊಡಿ ಆಯ್ತು.
ಅಲ್ಲ, ಸಿಒಡಿಗೆ ಯಾರಿಗೆ ಕೊಡೋಣ ಕೊಡೋಣಂತ ಕಂಪ್ಲೇಂಟ್ ಅದ್ರಲ್ಲಿ.
ಅಲ್ಲಲ್ಲ, ಅದನ್ನೇ ಒಂದು ಅಂದಂಗ ಮೇಯರ್ ಹೇಳ್ತಾರೆ, ತನಿಖೆ ಯಾವಾಗ ಸರ್ ನಮ್ಮ ಕೊಡಲ್ಲ.
ಹೌದು
ಹಂಗಾಗಿ ಅದೇ ಕಮಿಟಿಗೆ ಇನ್ನೊಬ್ಬರು ಆ್ಯಡ್ ಮಾಡ್ಕೊಂಡು ಇದು ಸಹ ಅದರ ಸಬ್ಜೆಕ್ಟ್ ಕಮಿಟಿ ತಂದು
ಅಣ್ಣ, ಯಾವತ್ತು ಪಬ್ರು ತಪ್ಪು ಮಾಡೋದೇ ಇಲ್ಲ. ಯಾಕಂದ್ರೆ ನಮ್ಮ ಹತ್ರ ತಪ್ಪು ಮಾಡ್ಸಿದ್ರು ಆಫೀಸರ್ಸ್ ಮಾಡ್ಬೇಕು, ನಾವು ತಪ್ಪು ಹೇಳಿದ್ರು ಮಾಡೋದು ಬಿಡೋದು ಅವ್ರ ಕೈಯಲ್ಲಿ ಇರ್ತೈತೆ.
ಅವ್ರಿಗೆ ಗುರ್ತಿರ್ತದ.
ಅವರು ಅದಕ್ಕೆ ನೀನ್ ಹೇಳಿದ್ರು ಈಗ 2 ಕೋಟಿ ಪೇಮೆಂಟ್ ಕೊಟ್ಟಾನಂದ್ರು ಅದು ಖಲೀಲ್ ಸಾರ್ದು ಮತ್ತು ನಮ್ ಗಂಗಾಧರ ಗೌಡ್ ಸಾರ್ದು ತಪ್ಪು
ಸರ್, ಈಗ ಕೊಟ್ಟಿಲ್ಲ ಸರ್, ಅದು ಹಿಂದೆ ಕೊಟ್ಟಿಲ್ಲ.
ಅಲ್ಲ. ಅದಕ್ಕೆ ನಾವು ಪಬ್ಲಿಕ್ ರೆಪ್ರೆಸೆಂಟೇಟಿವ್ಸೇ ಬೇರೆ, ಅಧಿಕಾರಿಗಳೇ ಬೇರೆ. ನಮ್ಗೆ ಚಪ್ಪ ಅವ್ರು ಯಾಕೆ ಕೊಟ್ಟಿಲ್ಲ ಹೇಳು, ನಾವಿಂಥವ್ ಮಾಡ್ತೀವಿ ಅಂತೇಳಿ. ಅವರೇ ಈ ಕೆಲ್ಸಕ್ಕೆ ನಿಂತ್ರೆ ಹೆಂಗ? ಇನ್ ಯಾರು ದೇವ್ರು ಕಾಪಾಡ್ತಾನ ನಮ್ಮನ್ನ?
ಭವನ
ಕಮಿಟಿ ಆದ್ಮೇಲೆ ಮಾಡಿಲ್ಲ ಸರ್ ಅದು.
ಭವನ
ಅಲ್ಲ ಹಾಗೆ ಸರ್, ತಪ್ಪಾಗೈತೋ ಬಿಟ್ಟಾಯ್ತೋ ಏನೇನೋ ಈಗ ಕಮಿಟಿ ಮಾಡೋಣ.
ಆಯ್ತಲ್ಲ, ಅಲ್ಲ
ಈಗ
ಏನ್ ಪ್ರಬಂಧನ್ ಕಮಿಟಿ ಮಾಡಿ ಈಗ
ಅಲ್ಲ 10 ML ಇವ್ರು ಪ್ಲಾನ್ ಮಾಡ್ಕೊಂಡು ಟೆಂಡರ್ ತಗ ಅವನಿಗೆ ಮೇಂಟೆನೆನ್ಸ್
ಮತ್ತೆ ಹೆಂಗ್
ಒಂದ್ ಸೆಕೆಂಡ್ ತಡ್ರಿ. ಅಲ್ಲ, ನೀವು ಮಾತಾಡ್ರಿ, ನೀವು ಮಾತಾಡ್ರಿ, ನಾನು ಕೇಳ್ತೀನಿ. ಇಲ್ಲಾಂದ್ರೆ ನಾನು ಮಾತಾಡ್ತೀನಿ, ನೀವು ಕೇಳಿ. ಈಗ ಹ್ಯಾಂಡ್ ಓವರ್ ಮಾಡ್ಕೊಂತೀವಿ, ಓದಿವೆಲ್ಲ ಹೋಗಿ ನಾವು ಬರ್ತೀವಿ, ಆಯ್ತಾ? ಓದಿವೆ ಹ್ಯಾಂಡ್ ಓವರ್ ಮಾಡ್ಕೊಂತೀವಿ ಅಂದ್ಮೇಲೆ ಈಗ ಲೇಬರ್ ಮೇಂಟೆನೆನ್ಸ್ ಏನಾದ್ರು ಸರಿ ತಪ್ಪ? ಈಗ ಈಗ ಎಷ್ಟೊತ್ತು ಮಾತಾಡ್ತೀರಿ? ಒಂದೇ
ಮೀಡಿಯಾ
ಮಾತಾಡ್ತೀಯ?
ಈಗ ಲೇಬರ್
ಮತ್ತೆ ಸುಮ್ಮನೆ
ಆಯ್ತಾ?
ಹೇಳಿ.
ಈಗ 10 ML ಕೂಡ ಕರ್ತಾರ ಲೇಬರ್, ಅವು ಮೇಂಟೆನೆನ್ಸ್ 5 ವರ್ಷ ಇಡ್ಬೇಕಾಯ್ತು. ಇವ್ರು ಕರಿಯಕ್ ಮುಂಚೆ ಪ್ಲಾನ್ ಮಾಡಿ ಅದನ್ನು ಕರ್ತಿದ್ದಾರೆ. ಕರೆದ ಮೇಲೆ ಪೇಮೆಂಟ್ ಯಾಕೆ ಕೊಡ್ಬೇಕು? ಅವ್ನು ಓಡೋಗೋನು ಅಂತೇಳಿ ಅದು ಕಂಪ್ನಿ ಓಡೋಗ ಅಂತ ಲೆಕ್ಕ ಇವಾಗ ಅವ್ನು ಬಂದು ಮಾಡಲಿಲ್ಲ. ಅವ್ನು ಓಡೋಗೋ ಕಂಪ್ನಿಗೆ ಅದೇ ಉದ್ದೇಶ ಕೊಡ್ಲಿಲ್ಲ. ನಾವು ನಾನೇ ರೆಕಮೆಂಡ್ ಮಾಡಿ ಕೊಡೋ ಪ್ರೀತಿ ಮಾಡೋದು ಕೊಡ್ಲಿಲ್ಲ.
ಪ್ರೀತಿ ಮೇಡಮ್ ಕೊಟ್ಟಿಲ್ಲ, ಅದಕ್ಕಿಂತ ಹಿಂದೆ ಇದ್ದವರು ಕೊಟ್ಟಿಲ್ಲ.
ಅದು ರೆಡಿ ಮಾಡಿದ ಮೇಲೆ ಕೊಡ್ತೀವಿ ಅಂತ ಹೇಳಿದ್ರು. ಇವ್ರು ಯಾಕೆ ಕೊಟ್ರು?
ಇವಾಗ ಅದನ್ನ ಕಮಿಟಿ ಹಾಕಿದೀವಿ, ಅದನ್ನ ಅಲ್ಲಿ ಮಾತಾಡ್ಬೋದು. ಈಗ ಈಗ ಹೇಳ್ತಿರೋದು ಈ ಸಬ್ಜೆಕ್ಟ್. ಈಗ ಲೇಬರ್ ಈ ಲೇಬರ್.
ಅಲ್ಲ ವಿಕ್ಕಿ,
ಪೇಮೆಂಟ್ ಕೊಟ್ಟಿದ್ದಾರೆ. ಓಕೆ, ಆಲ್ರೆಡಿ ನೀವು ಸೈನ್ ಮಾಡಿದ್ರೆ ಚೆಕ್ ಅಲ್ಲಿ ಪೇಮೆಂಟ್ ಕೊಡ್ಲಿಕ್ಕೆ, ಮತ್ತೆ ಅದೇ ಮೇಂಟೆನೆನ್ಸ್ ಮಾಡಿ ಮತ್ತೆ ಇದರಲ್ಲಿ ಆಡ್ ಮಾಡ್ತೀರಾ?
ಟೆಂಡರ್ ಪ್ಲಾನ್ ಮಾಡಿ ಕರ್ದಾರೆ.
ಆಡ್ ಮಾಡಿದ್ರೆ ಇಲ್ಲ, ಅದೇ ಸರ್ ಆಡ್ ಮಾಡ್ತೀರಾ? ಅದನ್ನ ಕೂಡ ಇಲ್ಲಿ ಆಡ್ ಮಾಡಿಲ್ಲ ಸರ್.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.